ನಮಸ್ಕಾರ ಎಲ್ಲ ನಮ್ಮ ಮುದ್ದು ವೀಕ್ಷಕರೇ, ಬರ್ರಿ ಇವತ್ತೊಂದು ಹೊಸ ರೆಸಿಪಿ ತಂದೇನ್ರಿ. ಗರಿ ಗರಿ ಆದಂತಹ ನಿಪ್ಪಟ್ಟು. ನಿಪ್ಪಟ್ಟು ಹೆಂಗೆ ಮಾಡೋದು ಅಂತಂತ ಹೇಳಿ ನೋಡೋಣಂತ್ರಿ. ಭಾಳ ದಿನ ಆಗಿತ್ತು ರೀ ನಾನು ಒಂದು ಫುಡ್ ಲಾಗ್ ಮಾಡಿದ್ದೆ ಅಲ್ಲ, ಇವತ್ತು ನಿಪ್ಪಟ್ಟಿನ ಲಾಗ್ ಮಾಡಿ ಅನ್ನಿಸ್ತ್ರಿ, ಅದಕ್ಕೆ ಮಾಡತ್ತೇನೆ ನೋಡ್ರಿ. ಒಂದು ಗ್ಲಾಸಿನಷ್ಟು ಶೇಂಗಾ ಕಾಳನ್ನ ಹಂಚೊಳಗೆ ಚಲೋತ್ನಂಗೆ ಫ್ರೈ ಮಾಡ್ಕೋಬೇಕ್ರಿ ಅವನ್ನ. ಅಂದ್ರೆ ಟೇಸ್ಟ್ ಮಾತ್ರ ಭಾಳ ಚಲೋ ಬರ್ತಾವ್ರಿ. ಫ್ರೈ ಮಾಡ್ಕೊಂಡಾದ್ಮ್ಯಾಗ ಅದನ್ನ ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಚಲೋ ಹೊತ್ನಂಗೆ ಹಳಕ ಬುಳ್ಕ ಗ್ರೈಂಡರ್ ಮಾಡ್ಕೋಬೇಕ್ರಿ. ಫುಲ್ ಮತ್ತು ಪೌಡ್ರ್ ಪೌಡ್ರ್ ಗತೆ ಮಾಡ್ಕೊಳಕ್ ಹೋಗ್ಬಿಡ್ರಿ ಹಿಟ್ಟಿನಂಗೆ, ಸ್ವಲ್ಪ ಹಳಕ ಬುಳ್ಕ ಮಾಡ್ಕೋರಿ ಈ ಟೈಪ್. ಆಮೇಲೆ ಒಂದು ಗ್ಲಾಸಿನಷ್ಟು ಪುಟಾಣಿನ ಸಹ ಗ್ರೈಂಡರ್ ಒಳಗೆ ಸ್ವಲ್ಪ ಚಲೋ ಹೊತ್ನಂಗೆ ಗ್ರೈಂಡರ್ ಮಾಡ್ಕೋಬೇಕ್ರಿ. ಇದನ್ನ ಮಾತ್ರ ಫುಲ್ ಹಿಟ್ಟು ಗತೆನ ಇದನ್ನ ಚಲೋ ಹೊತ್ನಂಗೆ ಗ್ರೈಂಡರ್ ಮಾಡ್ಕೋಬೇಕು ನೋಡ್ರಿ. ಯಾವ ಕನ್ಸಿಸ್ಟೆನ್ಸಿ ಅಂತಂದ್ರೆ ಈ ಕನ್ಸಿಸ್ಟೆನ್ಸಿ ನೋಡ್ರಿ. ಈಗ 3 ಗ್ಲಾಸಿನಷ್ಟದ ಅಲ್ರಿ ಅಕ್ಕಿ ಹಿಟ್ಟನ್ನ ಹಾಕೋಬೇಕು ನಾವು. ಹಾಕೊಂಡು ನೋಡ್ರಿ, ಒಟ್ಟ 3 ಲೋಟದಷ್ಟು. ಈಗ ಆಮೇಲೆ ರುಚಿಗೆ ತಕ್ಕಷ್ಟು ಇಂಗಿನ ಪುಡಿನ ಹಾಕೋರಿ. ಪ್ಲೀಸ್ ಎಲ್ಲರೂ ನನ್ನ channel like, share, subscribe, comment ಮಾಡಿರಿ. ಆಮ್ಯಾಗ ರುಚಿಗೆ ತಕ್ಕಷ್ಟು ಖಾರದ ಪುಡಿನ ರೀ. ಹಸೆ ಖಾರ ಹಾಕೋಬೋದಲ್ಲ ಅಂತೇಳಿ ವಿಚಾರ ಮಾಡ್ಬೋದು ರೀ. ಹಸೆ ಖಾರ ಹಾಕೊಂಡ್ರೆ ನಿಪ್ಪಟ್ಟು ಮೆತ್ತ ಮೆತ್ತಗೆ ಹಾಕಾವ್ರಿ. ಆಮ್ಯಾಗೆ ರುಚಿಗೆ ತಕ್ಕಷ್ಟು ಅರ್ಶಿಣದ ಪುಡಿ ಮತ್ತು ಆಮ್ಯಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಂಡು ಆಮೇಲೆ ಕರಿಬೇವು ನೋಡ್ರಿ, ಕರಿಬೇವನ್ನ ಸಣ್ಣಗೆ ಕಟ್ ಮಾಡ್ಕೊಂಡು ಅದನ್ನು ಒಂದು ಸ್ವಲ್ಪ ಹಾಕೋರಿ. ಆಮ್ಯಾಗ ಬಾಳ್ಗಿ ಒಳಗಿರುವಂತಹ ಬಿಸಿ ಬಿಸಿ ಎಣ್ಣಿನ ಒಂದು ಎರಡು ಟೇಬಲ್ನಿಂದ 3 ಟೇಬಲ್ ಸ್ಪೂನ್ ಎಣ್ಣಿನ ಹಾಕೋರಿ. ಹಾಕೊಂಡಾದ್ಮ್ಯಾಗ ಅದನ್ನು ಚಲೋತ್ನಂಗೆ ಚಕ್ಲಿ ಹಿಟ್ಟಿಂದ ಹದಕ್ಕೆ ಅದನ್ನು ಚಲೋತ್ನಂಗೆ ಮಿಕ್ಸ್ ಮಾಡ್ಕೋರಿ. ಇದು ಚಕ್ಲಿ ಹಿಟ್ಟಿಂದ ಹದಕ್ಕೆ ಆಯ್ತು ನೋಡ್ರಿ. ಇದನ್ನೀಗ ಒಂದೊಂದು ಸಣ್ಣ ಸಣ್ಣದ ರೌಂಡ್ ರೌಂಡಾಗಿ ಮಾಡಿ ಉಳ್ಳಿನ ಹಿಂಗೆ ಒಂದು ತಾಟಿಗೆ ಬಡ್ಕೊಂಡು ಹಿಂಗೆ ಅದನ್ನು ನಿಪ್ಪಟ್ಟನ್ನ ತಟ್ಕೋಬೇಕು ನೋಡ್ರಿ. ಹಿಂಗೆ ಹಿಂಗೆ ತಟ್ಕೊಂಡಾದ್ಮೇಲೆ ಅದನ್ನು ಚಲೋ ಹೊತ್ನಂಗೆ ಕರಿಬೇಕ್ರಿ. ಹಿಂಗೆ ಕೈಗೆ ಹಚ್ಕೊಂಡ್ರು ತಟ್ಬೋದ, ಬಟ್ ನಾನು ಹಿಂಗೆ ಪ್ಲೇಟಿಗೆ ಮಾಡಿ ತಟ್ಟೆ ನೋಡ್ರಿ, ಅಂದ್ರೆ ನೀಟಾಗಿ ಒಂದೇ ಸೈಜಿಗೆ ಬರ್ತಾವಂಥೇಳಿ. ಇಲ್ಲಿ ನೋಡ್ರಿ, ಇವನ್ನ ಕರೆಕ್ಟಂಗೆ ಈಗ ನಾನು ಎಣ್ಣೆ ಒಳಗೆ ಡೀಪ್ ಫ್ರೈ ಮಾಡಿದೆ. ಫ್ರೈ ಆದ್ಮ್ಯಾಗ ನೋಡ್ರಿ ಎಷ್ಟು ಚಲೋವಾಗಿ ಬಂದಾವ ಅಂಥೇಳಿ ಅಲ್ಲ, ಕುರು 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 ಅಂತ ನೋಡ್ರಿ. ಬರೀ ಹಂಗೆ ಒಂದು ಸ್ವಲ್ಪ ಟೇಸ್ಟ್ ಮಾಡೋಣ ಅಂತ ಹೆಂಗಾಗೈತೆ ಅಂಥೇಳಿ. ಸೂಪರ್ ನೋಡ್ರಿ, ಮಸ್ತಾಗ್ಯಾವ. ಹಂಗೆ ಬಾಯಿ ಒಳಗೆ ಇಟ್ಕೊಳಕ್ಕೆ ಕರಗ್ತಾವ ನೋಡ್ರಿ, ಅಷ್ಟು ಮಸ್ತಾಗ್ಯಾವ. ನೀವು ಎಲ್ಲರೂ ನಿಮ್ಮ ಮನೆಯೊಳಗೆ ಮಾಡ್ಕೋರಿ, ತಿನ್ರಿ. ಮತ್ತೊಮ್ಮೆ ಹೆಂಗಾಗ್ಯಾವ ಅಂತಂತ ಹೇಳಿ ಪ್ಲೀಸ್ ಕಮೆಂಟ್ ಬಾಕ್ಸ್ದಾಗ ಕಮೆಂಟ್ ಹಾಕ್ರಿ. ಆಮ್ಯಾಗ ಎಲ್ಲರೂ ನನ್ನ channel like, share, subscribe, comment ಮಾಡಿರಿ. ಮತ್ತು ನಾಳಿಂದ ಫುಡ್ ಲಾಗ್ ಒಳಗೆ ಮತ್ತೆ ಭೇಟಿ ಆಗೋಣಂತ. ಬಾಯ್ ಬಾಯ್.